ಸ್ನೇಹಿತರೆ ನಮಸ್ಕಾರ. ನಮ್ಮಲ್ಲಿ ಸಾಕಷ್ಟು ಜನ ಭವಿಷ್ಯವನ್ನು ಹೇಳೋರಿದ್ದಾರೆ, ಕಾರ್ಣಿಕವನ್ನು ನುಡಿಯೋರಿದ್ದಾರೆ. ಅದರಲ್ಲೂ ಕೂಡ ಒಂದು ಕ್ಷೇತ್ರದ ಭವಿಷ್ಯ ಅಥವಾ ಕಾರ್ಣಿಕದ ಬಗ್ಗೆ ಸಾಕಷ್ಟು ನಂಬಿಕೆ ಇದೆ. ಅದೇ ಹಾಸನದ ಕೋಡಿಮಠದ ಶ್ರೀಗಳು ನುಡಿಯುವಂತಹ ಭವಿಷ್ಯ. ಕಾರಣ, ಇಲ್ಲಿನ ಕೋಡಿಮಠದಲ್ಲಿ ತಾಳೆಗರಿ ಭವಿಷ್ಯವನ್ನ ಸಾಕಷ್ಟು ವರ್ಷಗಳ ಹಿಂದೆಯೇ ಬರೆದಿಟ್ಟಿದ್ದಾರೆ. ಮುಂದೇನಾಗುತ್ತೆ ಅನ್ನೋದನ್ನ ಈ ತಾಳೆಗರಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇದನ್ನು ಅಧ್ಯಯನ ಮಾಡಿದಂಥ ಕೋಡಿಮಠದ ಶ್ರೀಗಳು ಈ ಭವಿಷ್ಯವಾಣಿಯನ್ನ ಹೇಳೋದು ಅನ್ನುವಂಥ ನಂಬಿಕೆ ಸಾಕಷ್ಟು ವರ್ಷಗಳಿಂದ ಜನಜನಿತವಾಗಿದೆ. ಈಗ ಇದಕ್ಕೆ ಪೂರಕವಾಗಿ ಒಂದಷ್ಟು ಘಟನೆಗಳು ಕೂಡ ನಡೀತಾ ಇದ್ದಾವೆ. ಈ ಬಾರಿ ನುಡಿದಿರುವಂತಹ ಕೋಡಿಮಠದ ಶ್ರೀಗಳ ಭವಿಷ್ಯವಾಣಿ ಮತ್ತು ಇತ್ತೀಚೆಗೆ ನುಡಿದಂತಹ ಭವಿಷ್ಯವಾಣಿ, ಇದರಲ್ಲಿ ಉಲ್ಲೇಖ ಆಗಿರುವಂತಹ ಒಂದಷ್ಟು ಅಂಶಗಳು ಮತ್ತು ಅದರ ಪ್ರಕಾರವನ್ನೇ ನಡೀತಾ ಇರುವಂಥದ್ದು ಕೋಡಿಮಠದ ಶ್ರೀಗಳ ಬಗ್ಗೆ ನಂಬಿಕೆ ಹೆಚ್ಚುವಂತೆ ಮಾಡಿದೆ. ಜೊತೆಗೆ ಅವರ ಜ್ಯೋತಿಷ್ಯದ ಮೇಲೂ ಕೂಡ ಭವಿಷ್ಯದ ಮೇಲೂ ಕೂಡ ಹೆಚ್ಚು ನಂಬಿಕೆ ಬರುವಂತೆ ಮಾಡಿದೆ. ಹಾಗಾದ್ರೆ ಕೋಡಿಮಠದ ಶ್ರೀಗಳು ಇತ್ತೀಚೆಗೆ ನುಡಿದಂಥ ಭವಿಷ್ಯವಾಣಿಯಲ್ಲಿ ಒಂದು ವಿಚಾರ ಸತ್ಯ ಆಗಿದೆ. ಆ ವಿಚಾರ ಏನು? ಇನ್ನಷ್ಟು ಆಘಾತಗಳನ್ನು ನಾವು ಕಣ್ಣಾರೆ ಕಾಣಬೇಕು. ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕೋಡಿಮಠದ ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜೇಂದ್ರ ಶ್ರೀಗಳು ಒಂದು ಭವಿಷ್ಯವನ್ನು ನುಡಿದರು ಅಂತ ಹೇಳಿದ್ರೆ ಅದರ ಹಿಂದೆ ಭಾರೀ ಚರ್ಚೆಗಳು ಆಗ್ತದೆ. ಕಾರಣ, ಅವರು ನುಡಿಯುವಂತಹ ಭವಿಷ್ಯವಾಣಿಗಳು ಅಷ್ಟು ಭಯಾನಕವಾಗಿರ್ತವೆ. 2024ನೇ ಇಸವಿ ಈ ಭಯಾನಕ ಅನುಭವವನ್ನು ಕೊಡುವಂಥ ವರ್ಷ ಅಂತೇಳಿ ಈ ಹಿಂದೆನೇ ಹೇಳಿದರು. 2024ರಲ್ಲಿ ಸಾಕಷ್ಟು ಕಹಿ ಘಟನೆಗಳನ್ನು ನಾವು ನೋಡಬೇಕಾಗುತ್ತೆ ಅಂತಲೂ ಕೂಡ ಹೇಳಿದರು. ಈ ವರ್ಷದಲ್ಲಿ ಜಗತ್ತಿನಲ್ಲಿ ಒಬ್ಬ ಸಂತ ಹಾಗೂ ಒಂದೆರಡು ಪ್ರಧಾನಿಗಳು ಜೀವವನ್ನು ಕಳೆದುಕೊಳ್ತಾರೆ ಅನ್ನುವಂಥ ಭವಿಷ್ಯವಾಣಿಯನ್ನು ಕೂಡ ಹೇಳಿದರು. ಜೊತೆಗೆ ಒಬ್ಬ ಪ್ರಮುಖ ವ್ಯಕ್ತಿಯನ್ನ ನಾವು ಈ ಬಾರಿ shocking ಅನ್ನೋ ರೀತಿಯಲ್ಲಿ ಕಳೆದುಕೊಳ್ತೇವೆ ಅನ್ನುವಂಥ ಮಾತನ್ನು ಕೂಡ ಹೇಳಿದರು. ಜೊತೆಗೆ ಪ್ರಕೃತಿ ವಿಕೋಪದ ಬಗ್ಗೆನೂ ಕೂಡ ಇದೇ ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜೇಂದ್ರ ಶ್ರೀಗಳು ಭವಿಷ್ಯವನ್ನ ನುಡಿದಿದ್ರು. ಕೋಡಿಮಠದ ಭವಿಷ್ಯವನ್ನ ಸಾಕಷ್ಟು ಜನ ನಂಬ್ತಾರೆ. ಕಾರಣ, ಕೋಡಿಮಠದಲ್ಲಿ ನುಡಿಯುವಂಥ ಭವಿಷ್ಯವಾಣಿ ಸುಳ್ಳಾದಂತಹ ಎಕ್ಸಾಂಪಲ್ಗಳು ಸಿಕ್ಕಾಪಟ್ಟೆ ಕಡಿಮೆ ಅಂತೇಳಿ. ಅದರಲ್ಲೂ ಕೂಡ ಕೋಡಿಮಠದಲ್ಲಿ ಬರೆದಿಟ್ಟಿರುವಂಥ ತಾಳೆಗರಿ ಭವಿಷ್ಯ ಇನ್ನೂ ಕೂಡ ಸಾಕಷ್ಟು ವರ್ಷದ ಭವಿಷ್ಯವನ್ನ ಅಲ್ಲಿ ಉಲ್ಲೇಖ ಮಾಡಲಾಗಿದೆ. ಈ ಭವಿಷ್ಯವಾಣಿಯ ಮೇಲೇನೆ ಕೋಡಿಮಠದ ಶ್ರೀಗಳು ಕೂಡ ಭವಿಷ್ಯವನ್ನ ನುಡಿಯುವಂಥದ್ದು, ಇಲ್ಲಿ ಬರೆದಿಟ್ಟಿರುವಂತಹ ಭವಿಷ್ಯವಾಣಿಯ ಮೇಲೇನೆ ಎನ್ನುವಂಥದ್ದು ಇಲ್ಲಿರುವಂಥ ನಂಬಿಕೆ. ಇತ್ತೀಚೆಗೆ ಕೋಡಿಮಠದ ಶ್ರೀಗಳು ಈ 2024ರ ಬಗ್ಗೆ ಮತ್ತು ಯುಗಾದಿಯ ನಂತರದ ಭವಿಷ್ಯದ ಬಗ್ಗೆನೂ ಕೂಡ ಹೇಳಿದರು. ಕಳೆದ ವರ್ಷಗಳಿಂದನೂ ಕೂಡ ಈ ವರ್ಷ ಇನ್ನಷ್ಟು ಸಂಕಷ್ಟವನ್ನ ಎದುರಿಸಬೇಕಾಗಿದೆ, ದೊಡ್ಡ ಅವಘಡಗಳು ಸಂಭವಿಸುತ್ತವೆ, ಅಕಾಲಿಕ ಮಳೆ, ಬಾಂಬ್ ಸಿಡಿಯುವಂಥ ಸಂಭವವಿದೆ, 2024ಕ್ಕೆ ಜಗತ್ತಿಗೆ ದೊಡ್ಡ ಕಂಟಕ ಎದುರಾಗಲಿದೆ ಅನ್ನುವಂತಹ ಒಂದು ಭವಿಷ್ಯವಾಣಿಯನ್ನ ಹೇಳಿದರು. ಈಗ ಎರಡು ವಿಚಾರ ಇಲ್ಲಿ ಸತ್ಯವಾಗಿದೆ. ಒಂದು, ಪ್ರಮುಖವಾದಂಥ ವ್ಯಕ್ತಿಗಳು ಇಲ್ಲಿ ಇಹಲೋಕವನ್ನ ತ್ಯಜಿಸ್ತಾರೆ, ಅಂದ್ರೆ ಜೀವವನ್ನ ಕಳೆದುಕೊಳ್ತಾರೆ ಅನ್ನುವಂಥ ಮಾತನ್ನ ಹೇಳಿದ್ರು. ಅದಕ್ಕೆ ಪೂರಕವಾಗಿ ಈಗಾಗಲೇ ಸಾಕಷ್ಟು ಘಟನೆಗಳು ಸಂಭವಿಸ್ತಿದ್ದಾವೆ. ನಮ್ಮ ಕಣ್ಣೆದುರಿಗೆ ನಟ ದ್ವಾರಕೀಶ್ ರಾತ್ರಿ ಮಲಗಿದವರು ಬೆಳಿಗ್ಗೆ ಎದ್ದು ಕಾಫಿ ಕುಡಿದು ಮತ್ತೆ ಮಲಗಿದವರು ಮತ್ತೆ ಏಳಲೇ ಇಲ್ಲ. ಇದೇ ಬೆಸ್ಟ್ ಎಕ್ಸಾಂಪಲ್. ಹೌದು, ಒಬ್ಬ ಪ್ರಮುಖ ವ್ಯಕ್ತಿ 81 ವರ್ಷ ಸಿನಿಮಾ ರಂಗದಲ್ಲಿ ದೊಡ್ಡ ಸಾಧನೆಯನ್ನು ಮಾಡಿರುವಂಥ ದ್ವಾರಕೀಶ್ ಅವರು ಸಾಕಷ್ಟು ಜನರಿಗೆ ಬದುಕನ್ನು ರೂಪಿಸಿಕೊಟ್ಟವರು ದ್ವಾರಕೀಶ್. ಇವತ್ತು ಈ ಹಂತಕ್ಕೆ ಬಂದು ನಿಲ್ಲೋದಕ್ಕೆ ದ್ವಾರಕೀಶ್ ಅವರಿಗೆ ಸಾಕಷ್ಟು ಸಹಾಯ ಮಾಡಿದ್ದು ಇಲ್ಲಿನ ಒಂದಷ್ಟು ಘಟನೆಗಳು ಅಂತಲೇ ಹೇಳ್ಬೋದು. ಅಂತಹ ದ್ವಾರಕೀಶ್ ಅವರನ್ನು ಕಳೆದುಕೊಳ್ತೀವಿ ಅಂತ ಹೇಳ್ಬಿಟ್ಟು ಯಾರು ಕೂಡ ಅನ್ಕೊಂಡಿರಲಿಲ್ಲ. ಅದು ಕೂಡ ರಾತ್ರಿ ಮಲಗಿದಂಥ ದ್ವಾರಕೀಶ್ ಬೆಳಗ್ಗೆದ್ದು ಕಾಫಿ ಕುಡಿದು ಮತ್ತೆ ಮಲಗಿ ಮತ್ತೆ ಜೀವವನ್ನು ಕಳ್ಕೊಳ್ತಾರೆ. ಕ್ಷಣ ಮಾತ್ರದಲ್ಲಿ ಅವರ ಪ್ರಾಣ ಪಕ್ಷಿ ಹಾರಿ ಹೋಗುತ್ತೆ ಅಂತ ಹೇಳಿದ್ರೆ ಇದೆಂಥ ದುರಂತ ಅನ್ನೋದನ್ನು ನೀವೇ ಕಲ್ಪನೆ ಮಾಡ್ಕೊಳ್ಳಿ. ಇಂತಹ ನೋವಿನಲ್ಲೂ ಕೂಡ ದ್ವಾರಕೀಶ್ ಅವರ ಇಡೀ ಕುಟುಂಬ ಇರುವಂಥ ಸಂದರ್ಭದಲ್ಲಿ ಈಗ ಕೋಡಿಮಠದ ಶ್ರೀಗಳ ಭವಿಷ್ಯವಾಣಿಯ ಬಗ್ಗೆ ಚರ್ಚೆ ಶುರುವಾಗಿದೆ. ಒಂದು ಭಾಗ. ಎರಡನೇ ಭಾಗ, ಮತ್ತೆ ಜಾಗತಿಕವಾಗಿ ಯುದ್ಧಗಳು ಸಂಭವಿಸ್ತವೆ ಎನ್ನುವಂಥದ್ದು ಈಗ ಕೋಡಿಮಠದ ಶ್ರೀಗಳು ಆಗಲೇ ಹೇಳಿದಂಥ ಭವಿಷ್ಯವಾಣಿ ಅನ್ನೋದನ್ನು ಬಹುಶಃ ನೀವು ಮರೀಲಿಕ್ಕಿಲ್ಲ. ಇದಕ್ಕೆ ಪೂರಕವಾಗಿ ಈಗಾಗಲೇ ಇಸ್ರೇಲ್ನಲ್ಲಿ ನಡೆಯುತ್ತಿರುವಂಥ ಯುದ್ಧ ಮತ್ತು ಅಲ್ಲಿ ಎದುರಾಗಿರುವಂಥ ಒಂದಷ್ಟು ಸಮಸ್ಯೆಗಳೇ ಸಾಕ್ಷಿಯಾಗಿ ನಿಲ್ತವೆ. ಇದರ ಜೊತೆಗೆ ಅಕಾಲಿಕ ಮಳೆಯಾಗಿ ಲಕ್ಷಾಂತರ ಜನರು ತೊಂದರೆಗೆ ಈಡಾಗ್ತಾರೆ ಅಂತೇಳಿ ಹೇಳಿದರು. ಇದಕ್ಕೆ ಪೂರಕವಾಗಿ ಈಗಾಗಲೇ ದುಬೈ ಮತ್ತು UAEನಲ್ಲಿ ಸಿಕ್ಕಾಪಟ್ಟೆ ಮಳೆ ಆಗ್ತಿದೆ. ಸುಮಾರು ಒಂದು 76 ವರ್ಷಗಳ ಬಳಿಕ ಇಂಥದ್ದೊಂದು ಮಳೆಯನ್ನು ನೋಡ್ತಾ ಇದ್ದಾರೆ. ಹೀಗಾಗಿ ಇದು ಕೂಡ ಜಾಗತಿಕವಾಗಿ ಸತ್ಯವಾಗಿದೆ. ಬಾಂಬ್ ಸಿಡಿದು ನೂರಾರು ಜನರು ಮತ್ತೆ ಪ್ರಾಣವನ್ನು ಕಳ್ಕೊಳ್ತಾರೆ ಅನ್ನೋಂಥ ಮಾತನ್ನು ಹೇಳಿದರು. ಅದು ಕೂಡ ಈಗಾಗಲೇ ಆಗಿ ಆಗಿದೆ, ಆಗ್ತಾ ಇದೆ. ಅಲ್ಲದೆ ಪ್ರಕೃತಿ ಮುನಿದು ಭೂಕಂಪ, ಜಲಕಂಟಕ ಎದುರಾಗುತ್ತೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅದ್ರ ಬಗ್ಗೆ ಮಾತ್ರ ಮಾಹಿತಿ ಇಲ್ಲ. ಬಟ್ ಹಂತ ಹಂತ ಹಂತವಾಗಿ ನೋಡ್ತಾ ಹೋಗೋದಾದರೆ ಆಘಾತಕಾರಿ ಅಂಶಗಳನ್ನೇ ಕೋಡಿಮಠದ ಶ್ರೀಗಳು ಹೇಳಿದರು. ಆ ಆಘಾತಕಾರಿ ಭವಿಷ್ಯವಾಣಿಯ ಪ್ರಕಾರನೇ ಅಷ್ಟೂ ಘಟನೆಗಳು ಕೂಡ ನಡೆದಿದ್ದಾವೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇದರ ಜೊತೆಗೆ ಪ್ರಮುಖವಾಗಿ ಇಲ್ಲಿ ಯಾರು ಏನೇ ಹೇಳಿದ್ರು ಕೂಡ ಕೋಡಿಮಠದ ಶ್ರೀಗಳು ನುಡಿಯುವಂಥ ಭವಿಷ್ಯವಾಣಿಯಲ್ಲಿ ಸಾಕಷ್ಟು ಭಯಾನಕ ಅಂಶಗಳು ಇರ್ತವೆ ಅನ್ನೋದು ಕೂಡ ಸತ್ಯ. ಜೊತೆಗೆ ಇದರ ಬಗ್ಗೆ ಅವರು ಸುಳ್ಳಾಗಿದ್ದಂಥ ಎಕ್ಸಾಂಪಲ್ಗಳು ಸಿಕ್ಕಾಪಟ್ಟೆ ಕಡಿಮೆ. ಅಂದರೆ ಅವ್ರು ಏನಾದರೂ ಒಂದು ಹೇಳಿದ್ರು ಅಂದರೆ ಅದಕ್ಕೆ ಸಾಮ್ಯತೆ ಇರುವಂಥದ್ದೆಷ್ಟೋ ಘಟನೆಗಳು ನಡೀತವೆ ಅನ್ನೋದು ಈ ಹಿಂದೆಯೂ ಕೂಡ ಸಾಬೀತಾಗಿದೆ. 2024ರ ವರ್ಷ ಮತೀಯ ಸಮಸ್ಯೆಯಿಂದ ಜನರು ದುಃಖವನ್ನು ಅನುಭವಿಸ್ತಾರೆ ಅಂತೇಳಿ ಹೇಳಿದ್ದಾರೆ. ಜಗತ್ತಿನ ದೊಡ್ಡ ಸಂತರು ಕೊಲೆ ಆಗ್ತಾರೆ. ಜೊತೆಗೆ ಒಂದೆರಡು ಪ್ರಧಾನಿಗಳ ಸಾವು ಕೂಡ ಆಗುವಂಥ ಲಕ್ಷಣ ಇದೆ. ದೇಶದಲ್ಲಿ ಅಸ್ಥಿರತೆ, ಯುದ್ಧ ಭೀತಿ, ಅಣುಬಾಂಬ್ ಸ್ಫೋಟಗೊಳ್ಳುವಂಥ ಸಾಧ್ಯತೆ ಇದೆ. ಇದರ ಜೊತೆಗೆ ಜಗತ್ತಿಗೆ ಮತ್ತೊಮ್ಮೆ ರೋಗ ಹರಡುವಂಥ ಸಾಧ್ಯತೆ ಇದೆ. ಅಪಾಯದಲ್ಲಿ ಇದೇ ಜಗತ್ತು ಅನ್ನೋದನ್ನು ಹೇಳ್ತಾರೆ. ಜೊತೆಗೆ ದೈವ ನಂಬುವುದೊಂದೇ ಪರಿಹಾರ, ದೈವದ ಮೊರೆ ಹೋಗಬೇಕು ಅಂತಲೂ ಕೂಡ ಕೋಡಿಮಠದ ಶ್ರೀಗಳು ಹೇಳಿ ಹೋಗ್ತಾರೆ. ಹೀಗೆ ಸಾಲು ಸಾಲು ದುರಂತಗಳು ಹಂತ ಹಂತವಾಗಿ ನಡೀತಾನೆ ಇದ್ದಾವೆ. ಈ ದುರಂತಗಳಿಗೆ ಕೊನೆ ಎಂದು ಅನ್ನೋದು ಸಾಕಷ್ಟು ಜನರು ಕೇಳ್ತಿರುವಂಥ ಪ್ರಶ್ನೆ. ಬಟ್ ಇದಕ್ಕೆ ಮಾತ್ರ ಉತ್ತರ ಇಲ್ಲ. ಅದೇನೇ ಇದ್ರೂ ಕೂಡ ಈಗ ಸದ್ಯಕ್ಕಂತೂ ಒಂದು ಕಡೆ ಇಡೀ ರಾಜ್ಯ ಎಲೆಕ್ಷನ್ ಕಾವಲಿದೆ, ಮತ್ತೊಂದು ಕಡೆ ಕೋಡಿಮಠದ ಶ್ರೀಗಳು ಹೇಳಿರುವಂಥ ಒಂದೊಂದೇ ಭವಿಷ್ಯವಾಣಿಗಳು ನಿಜವಾಗ್ತಿದ್ದಾವೆ. ಇವೆಲ್ಲದೂ ಕೂಡ ಆತಂಕವನ್ನು ಮತ್ತಷ್ಟು ಇನ್ನಷ್ಟು ಹೆಚ್ಚಿಸ್ತಿದೆ. ಜೊತೆಗೆ ಆಘಾತಕಾರಿ ಅಂಶಗಳನ್ನು ಕೂಡ ಕೋಡಿಮಠದ ಶ್ರೀಗಳು ಹೇಳಿರೋದ್ರಿಂದ ಸಹಜವಾಗಿ ಇನ್ನಷ್ಟು ಭಯವೂ ಕೂಡ ಕಾಡ್ತಿದೆ. ಏನಾಗಬಹುದು ಮುಂದೆ ಅನ್ನುವಂತಹ ಒಂದು ಆತಂಕದಲ್ಲಿ ಜನತೆ ಇರೋದಂತೂ ಸತ್ಯ. ಅದೇನೇ ಇದ್ರೂ ಕೂಡ ಪ್ರಮುಖವಾಗಿ ಸ್ನೇಹಿತರೆ, ಇಲ್ಲಿ ನಾನು ಹೇಳ್ತಿರೋದು ಕೋಡಿಮಠದ ಶ್ರೀಗಳು ಹೇಳಿರುವಂತಹ ಒಂದು ಭವಿಷ್ಯವಾಣಿ. ಪ್ರಮುಖ ವ್ಯಕ್ತಿಯೊಬ್ಬರು ಅಸುನಿ ಆಗ್ತಾರೆ shocking ಮೂಲಕ, ಅಂದರೆ ಒಂದು ಬಿಗ್ ಶಾಕ್ ಎದುರಾಗುತ್ತೆ ಅಂತೇಳಿ. ಅದೇ ರೀತಿ ದ್ವಾರಕೀಶ್ ಅವರು ಅಂತ್ಯ ಆಗಿದೆ. ಅದು ಕೂಡ ಆಕಸ್ಮಿಕ ಅಲ್ಲ, ಆಘಾತಕಾರಿಯಾಗಿ ಅಂತ್ಯವಾಗಿರುವಂಥದ್ದು. ಇನ್ನು ಎರಡನೇದು ಪ್ರಮುಖವಾಗಿ ಯುದ್ಧ ಭೀತಿ. ಯುದ್ಧ ಭೀತಿಯು ಕೂಡ ಶುರುವಾಗಿದೆ. ಮಳೆ, ಇತಿಹಾಸದಲ್ಲಿ ಕಂಡು ಕೇಳಿರದ ಮಳೆಯನ್ನು UAE ನೋಡ್ತಾ ಇದೆ. ಈ ಮೂರು ವಿಚಾರಗಳು ಕೂಡ ಸತ್ಯ ಆಗಿದೆ. ಇನ್ನಷ್ಟು ವಿಚಾರಗಳು ಹೀಗೆ ಸತ್ಯವಾಗ್ತವೆ ಅನ್ನುವಂಥದ್ದು ಸದ್ಯಕ್ಕಿರುವಂಥ ಕುತೂಹಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.